ಇವತ್ತು ನಮಗೆ ನಮ್ಮ ಜನರಲ್ಲಿ ಅಥವಾ ವಿದ್ಯಾರ್ಥಿಗಳಲ್ಲಿ ಮೂರು ನಮೂನೆಯ ವಿದ್ಯಾರ್ಥಿಗಳು ಅಂತ ವೇದವ್ಯಾಸರು ವಿಶ್ಲೇಷಣೆ ಮಾಡ್ತಾರೆ. ಒಂದು ಡಿಸ್ಟಿಂಕ್ಷನ್ ತೆಗೆಯುವವರು, ನೂರಕ್ಕೆ ತೊಂಬತ್ತೊಂಬತ್ತು ಮತ್ತು ನೂರು. ವೇದ ಒಂದು ಸಲ ನಾವು ಪಾಠ ಮಾಡಿದ ಮೇಲೆ ನಮ್ಮ ವಿದ್ಯಾರ್ಥಿಗಳೆಲ್ಲ ಅದು ಭೂಸೂಕ್ತ, ವರಾಸೂಕ್ತ, ನೀಲಸೂಕ್ತ, ಪಂಚಸೂಕ್ತಗಳು ಒಂದು ವಾರದಲ್ಲಿ ಪಟ್ ಪಟ್ ಅಂತೆ ವಾಚಿಸ್ತಾರೆ. ಪಾಠ ಮಾಡಿದ ಕೂಡಲೇ ಮಕ್ಕಳಿಗೆ ಅರ್ಥ ಆಗ್ತದೆ. ತುಂಬ ತೀವ್ರವಾದಂಥ ಅವನು ಶ್ರೇಷ್ಠ ಅಧಿಕಾರಿ ಅಂತ ಹೇಳ್ತೇವೆ, ವೇದಗಳನ್ನು ಜೀರ್ಣಿಸಿಕೊಳ್ಳುವಂಥ ಶ್ರೇಷ್ಠ ಅಧಿಕಾರಿ. ಉದಾಹರಣೆಗೆ ನಿಮಗೆ ಒಂದು ತೆಂಗಿನಕಾಯಿ ಕೊಟ್ಟರು, ಇದನ್ನು ಭಾಗ ಮಾಡಿ ತಿನ್ನು ಅಂತ ಹೇಳಿದರೆ ಆಗ್ತದೆ ನಿಮಗೆ? ಅಷ್ಟು ಸುಲಭ ಉಂಟ? ಎಷ್ಟು ಜನಕ್ಕೆ ತೆಂಗಿನಕಾಯಿ ಅದರ ಸಿಪ್ಪೆ ಸುಲಿದು ಕಾಯಿ ಹೊಡೆದು ಮತ್ತು ಅದರ ಒಳಗಿನ ಇದನ್ನು ತೆಂಗಿನಕಾಯಿ ತೆಗಿಲಿಕ್ಕೆ ತೆಗೆದು ಅದನ್ನು ತಿಂದರೂ ಜೀರ್ಣಿಸುವ ಶಕ್ತಿ ಇದೆಯಾ? ಇಲ್ಲ. ಅಂಥ ಶಕ್ತ ಅದು ಶ್ರೇಷ್ಠ ಅಧಿಕಾರಿ, ಪರಮಾಧಿಕಾರಿ ಅಂತ ಹೇಳ್ತೇವೆ ಈ ಭೂಲೋಕದಲ್ಲಿ. ಇನ್ನೊಬ್ಬ ಇರ್ತಾನೆ ಮಧ್ಯಮಾಧಿಕಾರಿ, ಅವನಿಗೆ ಅಷ್ಟೆಲ್ಲ ಆಗಲ್ಲ. ಶುರುನವನಿಗೆ ಶ್ರುತಿಗಳನ್ನು ಕೊಟ್ಟರು, ವೇದಗಳನ್ನು ಕೊಟ್ಟರು, ಅವನಿಗೆ ವೇದಜ್ಞಾನಿ ಆಗುವಂತೆ. ಎರಡನೇ ಅವ ಮಧ್ಯಮಾಧಿಕಾರಿ ಅಂತ ಇದ್ದಾನೆ. ಈ ಮಧ್ಯಮಾಧಿಕಾರಿಗೆ ಸ್ಮೃತಿಗಳನ್ನು ಕೊಟ್ಟರು, ಶ್ರುತಿಗಳಲ್ಲ. ವೇದದಿಂದ ಸ್ವಲ್ಪ ಕೆಳಗೆ ಬಂದಂಥ ಭಾಗಗಳಿರ್ಬೋದು, ಅದು ಭಗವದ್ಗೀತೆಗಳನ್ನು ಅವರಿಗೆ ಕೊಡ್ತಾರೆ. ಆಮೇಲೆ ಕಟ್ಟ ಕಡೆಯ ಕಡೆಯ ಒಬ್ಬ ಅಧಿಕಾರಿ ಇದ್ದಾನೆ. ಎರಡನೇ ಅಧಿಕಾರಿಯ ಲಕ್ಷಣ, ಸುರುವಿನ ಅಧಿಕಾರಿ ತೆಂಗಿನಕಾಯಿ ಕೊಟ್ಟು ತಿನ್ನು ಅಂತ ಎರಡು. ಎರಡನೇ ಅಧಿಕಾರಿದ್ದು ಮಧ್ಯಮ ಅಧಿಕಾರಿಗೆ ಬಾಳೆಹಣ್ಣನ್ನು ಕೊಡ್ತೇವೆ, ಅದನ್ನು ಮೆಲ್ಲ ನಾಲ್ಕು ಕಡೆಯಿಂದ ಸಿಪ್ಪೆ ಸುಳಿದು ಮತ್ತೆ ತಿನ್ನೋದಲ್ವಾ. ಕಡೆಯ ಒಬ್ಬ ಅಧಿಕಾರಿ ಇದ್ದಾನೆ, ಅವನಿಗೆ ಅಷ್ಟು ಅರ್ಥ ಆಗಲ್ಲ. ಅವನಿಗೆ ರಾಮಾಯಣ ಹೇಳಿದರೆ ಪುಸ್ತಕ ಓದಿದ್ರೆ ತುಂಬ ಅರ್ಥ ಆಗ್ತದೆ, ಏನು ಜಿಜ್ಞಾಸೆ ಇಲ್ಲ. ರಾಮ ಯಾರು, ಅವನ ಹೆಂಡತಿ ಯಾರು, ತಂದೆ ಯಾರು, ತಾಯಿ ಯಾರು, ರಾವಣ ಯಾರು, ಸೀತೆ ಯಾರು, ಎಲ್ಲ ಅದು ತುಂಬ ಸುಲಭ. ಅದು ದ್ರಾಕ್ಷಿ ಹಣ್ಣಿನಾಗೆ ಪಟ್ಟ ಬಾಯಿ ಒಳಗೆ ಆಗೋದು, ಸ್ವಯಂ ಒಳಗೆ ಹೋಗ್ತದೆ, ಏನು ಕಷ್ಟ ಇಲ್ಲ. ಹಾಗೆ ವೇದವ್ಯಾಸರು ಆ ಮೂರು ನಮೂನೆಯ ವಿದ್ಯಾರ್ಥಿಗಳನ್ನು ನಮ್ಮ ಬದುಕಿನಲ್ಲಿ ನಿರ್ಮಿಸಿದ್ದಾರೆ. ಅದರಲ್ಲಿ ಒಂದೊಂದೇ ಹಂತವಾಗಿ ನಾವು ಹೋಗಬೇಕು. ಬರೀ ದ್ರಾಕ್ಷಿಯನ್ನೇ ಪಟ್ಟ ತಿನ್ನುವಂಥ ಅಧಿಕಾರಿ ಆಗಬಾರ್ದು. ತೆಂಗಿನಕಾಯಿಯನ್ನು ಸಿಪ್ಪೆ ಸುಲಿದು ಗೆರಟೆ ತೆಗೆದು ಅದನ್ನು ಕಿತ್ತು ತಿಂದು ಡೈಜೆಸ್ಟ್ ಮಾಡತಕ್ಕಂಥ ಶ್ರೇಷ್ಠ ಅಧಿಕಾರಿಯಿಂದ ವೇದಜ್ಞಾನವನ್ನು ಪಡ್ಕೊಂಡವರು ಅಂತೆ. ವೇದಜ್ಞಾನ ಇವತ್ತು ಜಗತ್ತಿನಲ್ಲಿ ಎಷ್ಟು ಪರ್ಸೆಂಟ್ ಇದೆ ಆಲೋಚನೆ ಮಾಡಿ. ಒಂದು ಎರಡು ಪರ್ಸೆಂಟ್ ಇರಬಹುದು ನಮ್ಮ ಪ್ರಕಾರ. ನೂರು ಕೋಟಿಯಲ್ಲಿ ಎರಡು ಕೋಟಿ, ನೂರೈವತ್ತು ಕೋಟಿಯಲ್ಲಿ ಒಂದು ಮೂರು ಕೋಟಿ ಉಂಟಾ ಇಲ್ಲ ಅಂತ ಗೊತ್ತಿಲ್ಲ ನನಗೆ. ಅದರ ಒಳಗೆ ವೇದಗಳು ನಮ್ಮದೇ ಅಲ್ವಾ? ಈ ಋಷಿ ಮುನಿಗಳು ಕೊಟ್ಟಂಥ ದೊಡ್ಡ ಸಂಪತ್ತಿಗೆ ನಾವು ಯಾಕೆ ಯಜಮಾನರಾಗುವುದಿಲ್ಲ? ನಾವು ತಂದೆಯ ಸಂಪತ್ತಿಗೆ, ಮಾವನ ಸಂಪತ್ತಿಗೆ, ಅತ್ತೆಯ ಸಂಪತ್ತಿಗೆ, ಇನ್ಯಾರ್ದೋ ಸಂಪತ್ತಿಗೆ, ಪುಕ್ಕಟೆಯಾಗಿ ಸಿಕ್ಕಿದ ಸಂಪತ್ತಿಗೆ ಯಜಮಾನರಾಗಲಿಕ್ಕೆ ನೋಡ್ತೇವೆ. ಅಥವಾ ಎಲ್ಲಿ ಧರ್ಮಕ್ಕೆ ನಮಗೆ ಸುಳಿಲಿಕ್ಕೆ ಸಂಪತ್ತು ಸಿಕ್ತಂತೆ ಆಲೋಚನೆ ಮಾಡ್ತಾ ಇದ್ದೇವೆ. ನಿಜವಾದ ನಮ್ಮ ಪೂರ್ವಜರ ಸಂಪತ್ತೆಂದರೆ ಅದು ಭಗವದ್ಭಕ್ತಿಯಂತೆ, ಅದು ಪರಮಾತ್ಮನ ಸನ್ನಿಧಾನಂತೆ. ಅದನ್ನು ಪ್ರಾಪ್ತಿ ಮಾಡಲಿಕ್ಕೆ ನಾವು ಬಹಳ ಹಿಂದೇಟಾಗ್ತಾ ಇದ್ದೇವೆ. ಆದ ಕಾರಣ ಇವತ್ತು ನಮ್ಮ ಮನಸ್ಸಿನಲ್ಲಿ ಇಷ್ಟೆಲ್ಲ ಗೊಂದಲಗಳು, ಕಷ್ಟಗಳು, ಚಿಂತೆಗಳು ಮತ್ತೆ ಮತ್ತೆ ಉದ್ದೀಪನ ಆಗ್ತಾ ಇದೆ.